ಒರಿಸ್ಸಾದಲ್ಲಿ ಆರ್ಯವೈಶ್ಯ ಯುವಕರ ಧಾರ್ಮಿಕ ಮತ್ತು ಆರ್ಥಿಕ ಸಬಲೀಕರಣ ಮಹಾಸಮಾವೇಶ. ನಾಗರಿಕತೆ ಸಂಸ್ಕೃತಿ ಬದಲು ಆಡಂಬರ ಸಂಸ್ಕೃತಿ ಸಲ್ಲ. ವಿದೇಶ ಶಿಕ್ಷಣದಿಂದ ಭವ್ಯ ಪರಂಪರೆ ಸಂಸ್ಕೃತಿ ಹಾಳು, ಆರ್ಪಿ ಕಳವಳ. ಶಿಕ್ಷಣದ ಹೆಸರಿನಲ್ಲಿ ವಿದೇಶಗಳಿಗೆ ಹೋಗಿ ಇಂದಿನ ಯುವಕರು ಶಿಕ್ಷಣದ ಜೊತೆಗೆ ಅಲ್ಲಿನ ಪಾಶ್ಚಿಮಾತ್ಯ ಸಂಸ್ಕೃತಿಯನ್ನು ಅಳವಡಿಸಿಕೊಳ್ಳುತ್ತಿರುವುದು ತೀವ್ರ ಕಳವಳಕಾರಿ ಸಂಗತಿ ಎಂದು ಕರ್ನಾಟಕ ಆರ್ಯವೈಶ್ಯ ಮಹಾಸಭಾ ರಾಜ್ಯಾಧ್ಯಕ್ಷ ಆರ್ಪಿ ರವಿಶಂಕರ್ ಬೆಂಗಳೂರು ಬೇಸರ ವ್ಯಕ್ತಪಡಿಸಿದರು. ಅವರು ಒಡಿಸ್ಸಾ ರಾಜ್ಯದ ಸೆವೆನ್ ಹಿಲ್ಸ್ ರೆಸಾರ್ಟ್ನಲ್ಲಿ ಹಮ್ಮಿಕೊಂಡಿದ್ದ ಆರ್ಯವೈಶ್ಯ ಯುವಕರ ಧಾರ್ಮಿಕ ಮತ್ತು ಆರ್ಥಿಕ ಸಬಲೀಕರಣ ಸಮಾವೇಶವನ್ನು ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸಿ ಮಾತನಾಡಿದರು. ಜ್ಞಾನ ವೃದ್ಧಿಸಿಕೊಳ್ಳಲು ಉನ್ನತ ಶಿಕ್ಷಣ ಇರಲಿ, ಆದರೆ ಸಂಸ್ಕಾರ ಸಂಸ್ಕೃತಿ ವಿಚಾರ ಬಂದಾಗ ಅದನ್ನು ತಳ್ಳಿ ಹಾಕಿ ಎಂದು ಯುವಕರಿಗೆ ಸಲಹೆ ಮಾಡಿದರು. ಆರ್ಯವೈಶ್ಯರೆಂದರೆ ದಾನ ಧರ್ಮಕ್ಕೆ ಎತ್ತಿದ ಕೈ ಎಂದು ಬಿಂಬಿನೊಂದಿಗೆ ಬೀಗುವ ನಾವುಗಳು ಧರ್ಮ ಜಾಗೃತಿಗಾಗಿ ಪೂರ್ವಿಕರು ಕಟ್ಟಿದ ಅದೆಷ್ಟೋ ದೇವಾಲಯಗಳು ಇಂದು ಪೂಜೆ ಪುನಸ್ಕಾರಗಳಿಲ್ಲದೆ ಅನಾಥವಾಗುತ್ತಿವೆ. ಇದಕ್ಕೆ ಮೂಲ ಕಾರಣ ಕಡೆಗಣನೆ ಮತ್ತು ನಮ್ಮ ಮಕ್ಕಳು ಅಳವಡಿಸಿಕೊಳ್ಳದ ಮೂಲ ಸಂಸ್ಕಾರ ಸಂಸ್ಕೃತಿಯಿಂದ ಎಂದು ವಿಷಾದ ವ್ಯಕ್ತಪಡಿಸಿದರು. ಹಣಗಳಿಸುವ ಧಾವಂತದಲ್ಲಿ ನಾವಿಂದು ಸಮಾಜವನ್ನು ಸಂಬಂಧವಿಲ್ಲದ ರೀತಿಯಲ್ಲಿ ನಡೆದುಕೊಳ್ಳುತ್ತಿದ್ದೇವೆ. ಸಂಘಟನೆ ಬಲವರ್ಧನೆಗೆ ಮಾರಕ ಎನಿಸಿದೆ ಎಂದರು. ಪುಣ್ಯನೆಲ ಪುರಿಯಲ್ಲಿ ಯುವಜನ ಮಹಾಸಭಾ ಹಮ್ಮಿಕೊಂಡು ಈ ಮೆಗಾ ಇವೆಂಟ್ ಅರ್ಥಪೂರ್ಣ ಎನಿಸಬೇಕಾದರೆ ಇಲ್ಲಿ ಸೇರಿರುವ ಯುವ ಸಮೂಹ ಜಗನ್ನಾಥನ ಸನ್ನಿಧಿಯಲ್ಲಿ ಸಂಕಲ್ಪ ಮಾಡಿ ತವರಿಗೆ ತೆರಳಿದ ಮೇಲೆ ದೇವಾಲಯಗಳು ಸೇವಾಲಯಗಳಾಗಿ ಪರಿವರ್ತನೆಯಾಗಲು ಆತ್ಮಸಾಕ್ಷಿಯೊಂದಿಗೆ ವಿಶಿಷ್ಟ ಸೇವೆಗೆ ಮುಂದಾಗಬೇಕೆಂದರು. ನಮ್ಮ ಸಮಾಜದವರಿಗೆ ಮೀಸಲಿದ್ದ ವ್ಯಾಪಾರ ಕ್ಷೇತ್ರಕ್ಕೆ ಬೇರೆ ಕೋಮಿನವರು ಲಗ್ಗೆ ಇಟ್ಟಿದ್ದರಿಂದ ಇದ್ದ ವ್ಯಾಪಾರಗಳು ಕ್ಷೀಣಿಸಿ ಸಮಾಜ ಬಾಂಧವರು ದಯನೀಯ ಸ್ಥಿತಿಯಲ್ಲಿದ್ದಾರೆ ಎಂದೇಳಿ ಯುವಜನ ಮಹಾಸಭಾ ಎದುರಿಸಿ ಹಿಂದಿನ ಕಷ್ಟದ ದಿನಗಳನ್ನು ಸಭೆಯಲ್ಲಿ ಎಳೆ ಎಳೆಯಾಗಿ ಬಿಡಿಸಿಟ್ರು. ಪ್ರಖರ ವಾಗ್ಮಿ ಆದರ್ಶ ಗೋಖಲೆ ಮಂಗಳೂರು ಮತ್ತು ಸಂತಾನ್ ಶೆಟ್ಟರ್ ಬೆಂಗಳೂರು ಉಭಯರಿಂದ ವಿಶೇಷ ಉಪನ್ಯಾಸಗಳು ನಡೆದವು. ಆರ್ಯವೈಶ್ಯ ಕುಲಗುರು ಬೆಂಗಳೂರು ವೈಶ್ಯ ಪೀಠಂನ ಶ್ರೀ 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 ಸಚ್ಚಿದಾನಂದ ಸರಸ್ವತಿ ಮಹಾಗುರುಗಳು ಸಾನ್ನಿಧ್ಯ ವಹಿಸಿದ್ದ ಸಭೆಯ ಅಧ್ಯಕ್ಷತೆಯನ್ನು ಕರ್ನಾಟಕ ಆರ್ಯವೈಶ್ಯ ಯುವಜನ ಮಹಾಸಭಾ ರಾಜ್ಯಾಧ್ಯಕ್ಷ ಎಸ್ ಸುನೀಲ್ ದಾವಣಗೆರೆ ವಹಿಸಿದ್ರು. ಮುಖ್ಯ ಅತಿಥಿ ಸ್ಥಾನದಲ್ಲಿ ಕರ್ನಾಟಕ ಆರ್ಯವೈಶ್ಯ ಯುವಜನ ಮಹಾಸಭಾ ನಿಕಟಪೂರ್ವ ಅಧ್ಯಕ್ಷ ಜಿಪಿ ನಾಗೇಶ್, ಖಜಾಂಚಿ ಆರ್ ಚರಣ್, ಮಾಜಿ ಅಧ್ಯಕ್ಷರುಗಳಾದ ವೀರೇಂದ್ರ, ಜಿಬಿ ಕೋಟೇಶ್ವರ, ಎಸ್ಎನ್ ಶಬರೀಶ್ ವೇದಿಕೆಯಲ್ಲಿದ್ದರು. ಅಕ್ಷಯ ಶೆಟ್ಟರ್ ಪ್ರಾರ್ಥಿಸಿದ ಈ ಕಾರ್ಯಕ್ರಮವನ್ನು ರಾಜ್ಯ ಉಪಾಧ್ಯಕ್ಷ ಆನಂದ ತುರ್ವಿಹಾಳ್ ಸ್ವಾಗತಿಸಿದರೆ ರಾಕೇಶ್ ಹುಣಸೂರು, ಭರತ್ ಜಂಟಿಯಾಗಿ ನಿರ್ವಹಿಸಿದರು. ವರದಿ ಆನಂದ ತುರ್ವಿಹಾಳ್, NKS TV4.
ಓಡಿಸ್ಸಾ.
ಎಕ್ಸಾಮ್ ಇರುತ್ತೆ. ದಸರಾ ಹಬ್ಬ ಬರುತ್ತೆ, ನಮ್ಮ ಮಕ್ಕಳಿಗೆ ಎಕ್ಸಾಮ್ ಇರುತ್ತೆ. ಕ್ರಿಸ್ಮಸ್ ಬಂದಾಗ ನಮಗೆಲ್ಲ ರಜೆ ಇರುತ್ತೆ ಅಲ್ವಾ? ನಮ್ಮ ಶಿಕ್ಷಣ ಪದ್ಧತಿ ಆಗಿದೆ ಅದು. ವಾಸವಿ ಜಯಂತಿ ದಿನ ಮಕ್ಕಳನ್ನ ನಾವು ದೇವಸ್ಥಾನಕ್ಕೆ ಕರ್ಕೊಂಡೋಗಲ್ಲ, ನವರಾತ್ರಿ ದಿನ ಅವ್ರು ಬರೋಂಗಿಲ್ಲ ಅವರು. ಕ್ರಿಸ್ಮಸ್ ದಿನ ನಾವೆಲ್ಲ ಫ್ಯಾಮಿಲಿ ಟೂರ್ ಹೋಗ್ತೀವಿ. ಮಕ್ಕಳಿಗೆ ಅದಕ್ಕೆ ಗೊತ್ತಾಗೋದು ವಾಸವಿ ಜಯಂತಿ ನವರಾತ್ರಿ ಗೊತ್ತಾಗಲ್ಲ. ಕ್ರಿಸ್ಮಸ್ ಡೇ ಬರಲಿ, ತುಂಬ ಚೆನ್ನಾಗಿರುತ್ತೆ, ನಾವು ಟೂರ್ ಹೋಗ್ತೀವಿ ಅಂತ ಹೇಳಿದಾಗ. ಹಾಗಾಗಿ ನಮ್ಮ ಸಂಸ್ಕಾರಕ್ಕೆ ಒಂದು ದೊಡ್ಡ ಮೊಳೆ ಹೊಡೆದೋಗಿದ್ದು ಬ್ರಿಟಿಷ್ ಇಲ್ಲೇ, ಅಲ್ಲೇ ಶಿಕ್ಷಣ ಪದ್ಧತಿಯಲ್ಲಿ ಎಡವಟ್ಟಾಗಿದ್ದು ನಾವು. ಸರ್ಕಾರಗಳು ಎಚ್ಚೆತ್ಕೊಳ್ಳಿಲ್ಲ, ಸಂಸ್ಕಾರ ಅಂತ ಸಂಸ್ಥೆಗಳು ನಾವು ಕೂಡ ಎಚ್ಚೆತ್ಕೊಳ್ಳಿಲ್ಲ. ಎಲ್ಲೆಲ್ಲಿ ನಾಗರಿಕತೆ ಸಂಸ್ಕೃತಿಯನ್ನು ಹಾಕಬೇಕಾಗಿತ್ತು ನಾವು ಅಲ್ಲಲ್ಲಿ ಆಡಂಬರದ ಸಂಸ್ಕೃತಿನ ಇನ್ವಾಲ್ವ್ ಮಾಡ್ತಾ ಹೋದ್ವಿ ನಾವು. ಮನೆ ಮುಂದೆ.